ಹಾಯ್, ಕಸಕಾಯಿ ಮಂಡಳಿ, ಬರ ಆಯ್ತಾ?
कसं काय मंडळी, बरं आहे का? कहाँ जा रहे, कहाँ कहाँ?
Alright, so guys, we are on the way for third episode and ನಮ್ ಗೆಟಪ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು ಇವತ್ತು ಯಾವ ಕುಸಿನ್ ಟ್ರೈ ಮಾಡ್ಲಿಕತ್ತೀವಿ. ಸೊ ನಮ್ಮ ಹುಬ್ಬಳ್ಳಿ ಧಾರವಾಡನಾಗ ಮರಾಠಿ ಕುಸಿನ್ ಕೂಡ ಅವೈಲೇಬಲ್ ಐತಿ. ಸಾಕಷ್ಟು ಮರಾಠಿ ಫ್ಯಾಮಿಲೀಸ್ ಅದಾರ. ಅದರಲ್ಲಿ ಒಬ್ರು ಇವತ್ತು ನಮ್ಮನ್ನ ಇನ್ವೈಟ್ ಮಾಡ್ಯಾರ. ಸೊ ನಾವು ಇವತ್ತು ಅವ್ರ ಮನೆಗೆ ಹೊಂಟಿವಿ. ಅಂಡ್ I thought ಇನ್ನು ಮುಂದೆ ಯಾರ ಮನೆಗೆ ಹೋಗ್ತೀವಲ್ಲ, ಅವ್ರ ತರಾನೇ, ಅವ್ರ ಟ್ರೆಡಿಷನ್ ತರ ರೆಡಿ ಹಾಕೊಂಡು ಹೋದ್ರೆ ಹೆಂಗೆ ಅಂತ ಅವ್ರಿಗೂ ಸ್ವಲ್ಪ ಸರ್ಪ್ರೈಸ್ ಆಗತ್ತಲ್ವಾ? ಅದಕ್ಕೆ ಈ ಬಾರಿ ನಾವು ಮರಾಠಿ ಸ್ಟೈಲ್ ಅಲ್ಲೇ ಫುಲ್ ರೆಡಿ ಹಾಕೊಂಡು ಹೋಗಿವಿ. ಇರೋ ಸ್ಯಾರಿನ ಕಚ್ಚಿ ಮಾಡ್ಕೊಂಡು ಮರಾಠಿ ತರ ರೆಡಿ ಆಗಿ ನಾವು on the way. So ಮಳಿ ಜೋರದ, ಅದಕ್ಕ ನಾವು ಆಟೋ ಮಾಡ್ಕೊಂಡು ಹೊಂಟೇವ್ರಿ ಧಾರವಾಡ ಮಠ. And yes, will keep you posted.
भेटूच लवकर.
ಬರ್ರಿ ಒಳಗಡೆ ಬರ್ರಿ. ನಮಸ್ತೆ ಮ್ಯಾಮ್, ನನ್ನ ಹೆಸರು ರಾಜೇಶ್ ಶಿಂದೆ ಅಂತೇಳಿ. ನಾವಿಲ್ಲಿ ಇರ್ತಾ ಇದ್ದು ಫೋರ್ತ್ ಜನ್ರೇಷನ್ ಧಾರವಾಡಲ್ಲಿ ಬಂದ್ಬಿಟ್ಟು. ಸೊ ಇವರು ನಮ್ಮ ಮದರು, ಇವ್ರು ನಮ್ಮ ಅಂಟಿ ಚಿಕ್ಕಮ್ಮ, ಇವರು ಅಂಟಿ ಚಿಕ್ಕಮ್ಮ, ಆಮೇಲೆ ಇವ್ರು ನಮ್ಮ ಅಕ್ಕ. ಸೊ ಎಲ್ಲ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರೋರು. We have 4 ಮನೆ ಇದೆ ಇಲ್ಲೇ, 1 2 3 4 ಮನೆ ಎಲ್ಲ ನಮ್ಮದೇ ಮನೆ. We are Karnataka Marathas. So ಯಾವಾಗ ಶಿವಾಜಿ ಮಹಾರಾಜರು ಧಾರವಾಡಕ್ಕೆ ಇದಕ್ಕೆ ಬರ್ತಾರೆ, ಕರ್ನಾಟಕಕ್ಕೆ ಬರ್ತಾರೆ, ಸೊ ನಾವು ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲೇ ಉಳ್ಕೊಂಡಿರೋದು, ಲೈಕ್ ಫೋರ್ತ್ ಜನ್ರೇಷನಿಂದ ಇಲ್ಲೇ ಉಳ್ಕೊಂಡಿರೋದು. ನಮ್ಮ ಫುಡ್ ಹೆಂಗಿರುತ್ತೆ ಮರಾಠ ಸ್ಟೈಲ್ ಫುಡ್ ಅಂದರೆ, basically this is a mixture of all cuisines. Shivaji Maharaj ಅಂದರೆ ಗೋವಾಗೆಲ್ಲ ಹೋಗ್ತಾರೆ, ಸೊ there Portuguese style ಅಲ್ಲಿ ಎಲ್ಲ ಸೀ ಫುಡ್ ಆಯಿತು, ಕ್ಯೂಸಿನ್ಸ್ ಅದು ಅಲ್ಲಿಂದೆಲ್ಲ ಆ ಕ್ಯೂಸಿನ್ಸ್ ಎಲ್ಲ ನಮ್ಮ ಮರಾಠಲ್ಲಿ ಬಂದಿರುತ್ತೆ. So wheat, veg, non veg, chicken, mutton, fish ಎಲ್ಲ ತಿಂತಾರೆ. ಮ್ಯಾಮ್ ಇವತ್ತು ಮಾಡಿರೋದು ಮಟನ್ ಚಾಪ್ಸು, ಆಮೇಲೆ ಮಟನ್ ಕೀಮಾ, ಆಮೇಲೆ ಚಿಕನ್ ಕರಿ ಅಂತ ಮಾಡ್ತಾರೆ ಮರಾಠ ಸ್ಟೈಲಲ್ಲಿ, ಆಮೇಲೆ ಬಾಕ್ರಿ ಇದೆ, ರೋಟಿ, ಜವಾರ್ ರೋಟಿ, ಕುಷ್ಕ ರೈಸ್ ಇದೆ.
Megha, are you ready?
Ready, attack.
ಆಗ್ಲಿ.
I am starting with my favourite, that is mutton.
This mutton sukha.
खूप छान आहे,
ವಾ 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 ವಾ, ಮಸ್ತ್.
छान आहे.
ಈಕಿ ಮರಾಠಿ ಟೀಚರ್ ನಾನ ರೀ, ನಾನು ಮರಾಠಿ ಹೇಳ್ಕೊಡ್ತೀನಿ ಈಗೀಗ.
आणि हे ग्रीन ग्रेव्ही, हे ग्रीन ग्रेव्ही चॉप्स आहे,
ಚಾಪ್ಸ್ आहे, ಮಟನ್ ಚಾಪ್ಸ್. कसं आहे?
हे पण खूप छान आहे. सगळं खूप टेस्टी आहे. आणि आता मी I will not talk more.
जेवते आता, मी कमी बोलते आणि जास्त खाते.
हां, कमी बोलते आणि जास्त खाते, so no waiting आता.
Done. Attack. So ಏನೇನು ಮೇಘ ಚಿಕನ್ ಆ್ಯಂಡ್ ಮಟನ್ ಒಳಗೆ ತಿನ್ನೋದ, ಸೇಮ್ ಥಿಂಗ್ಸ್ ನಾ ಎಲ್ಲ ವೆಜಿಟೇರಿಯನ್ ಒಳಗೆ ತಿನ್ನತ್ತೀನಿ. And I have to say that amazing ಐತ್ರಿ food. The taste is so good. ನಾ ಭಾಳ ಸಣ್ಣಕಿದಾಗ ನಮ್ಮೊಂದು ಫ್ಯಾಮಿಲಿ ಫ್ರೆಂಡ್ಸ್ ಇದ್ರು who were Marathas. ಅವ್ರ ಮನೆಯೊಳಗೆ ನಾ ಏನೊಂದು typical authentic Maratha food taste ಮಾಡಿದ್ದೆ, that has come back. Full on ಗಿಚ್ ಊಟ ಮಾಡೇವಿ. ಈಗ ಮಜ್ಜಿಗೆ ಕುಡಿಯುವಂತಹ ಟೈಮ್. ಎಷ್ಟು ಚಲೋ ಐತಿ ಈ ಊಟ ಅಂತಂದ್ರೆ ಇವ್ರ ಕಡೆ ಎರಡು ಡಬ್ಬಿ ಪಾರ್ಸಲ್ ಮಾಡ್ಸ್ಕೊಂಡು ಹೋಗ್ಬೇಕು. It is that good. ಐಡಿಯಾನ ಕೊಟ್ಟೆ ನಾ ಈಗ. ಇವ್ರು ಕಿಚನ್ ಸ್ಟಾರ್ಟ್ ಮಾಡ್ಬೇಕು ಅವ್ರ ಕ್ಲೌಡ್ ಕಿಚನ್. ಮೇಘ ನೋಡ್ರಿ, ಹೇಳಿದ್ನಲ್ಲ ಡೆಡಿಕೇಟೆಡ್ ಅಂದ್ರೆ ಯಾವ ರೇಂಜ್ ಅಂತಂದ್ರೆ ಮಾತಾಡಂಗೇ ಇಲ್ಲ ಆಕಿ ಯಾರ ಜೊತೆನೂ.
ಬಟ್ ಆನೆಸ್ಟ್ಲಿ ಬರೀ ವಿಡಿಯೋ ಸಂಬಂಧ ಅಷ್ಟೇ ಅಲ್ಲ, ಆ್ಯಕ್ಚುಲಿ ಅಮೇಝಿಂಗ್ ಟೇಸ್ಟ್.
ಇನ್ನೂ
ಮನಿ ಊಟ ಅಂತ ನಾವೇನು ಹೇಳ್ತೀವಲ್ಲ, ಎಪಿಸೋಡ್ ಆಗಿರ್ಬೋದು, ನಮ್ಮ ಶೋ ಹೆಸರು ಆಗಿರ್ಬೋದು, ಖರೆಗೂ ಮನಿ ಊಟದ ಒಂದು ರುಚಿ ನಾವು ಎಂಜಾಯ್ ಮಾಡೀವಿ. ಆ್ಯಂಡ್ ಹೊಟ್ಟೆ ತುಂಬ್ಯದ, ಬಟ್ ಸ್ಟಿಲ್ ಅದು ಕ್ರೇವಿಂಗ್ ಅಂತಾರಲ್ಲ, ಆ ಕ್ರೇವಿಂಗ್ ಇನ್ನೂ ಮಟ್ಟ.
ಮನಸ್ಸು ತುಂಬಿಲ್ಲ, ಮನಸ್ಸು ತುಂಬಿಲ್ಲ.
Yes, so that's really amazing. And ನಮ್ಮ ಡಿಶಸ್ ಇನ್ನ ಮುಗಿಯವಲ್ಲು, ಇನ್ನ ಇದೈತಿ, ಇದಾದ್ಮೇಲೆ ಇನ್ನ ಗುಲಾಬ್ ಜಾಮೂನ್ ಐತಿ, ಅದಾದ್ಮೇಲೆ ಇನ್ನ ಪಾನ್ ಐತಿ.
ಅದಾದ್ಮೇಲೆ ಪಾನ್. ಸೊ ಮೇಘ ಅಕಸ್ಮಾತ್ ಆಗಿ ಇವತ್ತು ಶೋ ಮಾಡ್ಲಿಲ್ಲ ಅಂತಂದ್ರೆ ತಿಳ್ಕೊಂಬಿಡ್ರಿ, ಮಕ್ಕೊಂಡಾರ ಅಂತ ಹೇಳಿ ಅಷ್ಟೇ.
So we just all ಇದು ಬಚ್ಲೆ.
ಕಿತ್ಕೊಂಬಂದು.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.